ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ತುಂಬ ದಿನಗಳ ನಂತರ ಇವತ್ತೊಂದು ವಿಡಿಯೋವನ್ನು ನಾನು ಹಾಕ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತ ನೀವು ಅನ್ಕೋತಾ ಇರ್ಬೋದು. ಇವತ್ತಿನ ವಿಡಿಯೋದಲ್ಲಿ ಸುಬ್ಬಣ್ಣ ಮತ್ತು ಸುಧಾ ಅತ್ತಿಗೆ ಇವರ ಮನೆ ಗೃಹ ಪ್ರವೇಶವಾದ ವಿಡಿಯೋವನ್ನು ನಾನು ಹಾಕ್ತಾ ಇದ್ದೀನಿ. ಗೃಹ ಪ್ರವೇಶದ ವಿಡಿಯೋ ಅಂತಂದರೆ ಯಾಕೆ ಸ್ಪೆಷಲ್ ಅಂತ ನೀವು ಅನ್ಕೋತಾ ಇರ್ಬೋದು. ಹೌದು, ತುಂಬಾ ಸ್ಪೆಷಲ್. ಯಾಕೆಂದರೆ ನಾವೆಲ್ಲರೂ ರಕ್ತ ಸಂಬಂಧಿಗಳು ಅಲ್ಲದೇ ಇದ್ರೂ ಕೂಡ ರಕ್ತ ಸಂಬಂಧಿಗಳಿಗಿಂತನೂ ಕೂಡ ತುಂಬಾ ಹತ್ತಿರವಾದಂತಹ ಆತ್ಮೀಯರು. ಅದಕ್ಕೋಸ್ಕರ ನಾವೆಲ್ಲರೂ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹಿಂದಿನ ದಿನವೇ ಹೋಗಿ ತುಂಬ ಖುಷಿಯಿಂದ ಸಮಯವನ್ನು ಕಳೆದ್ವಿ. ಎಷ್ಟೊಂದು ಜನ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ. ಯಾರ್ಯಾರು ಬಂದಿದ್ದರು, ಏನೇನು ಮಾಡಿದ್ವಿ ಅನ್ನೋದನ್ನೆಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸತ್ಯನಾರಾಯಣ ಪೂಜೆಯ ಹಾಡು, ಹಾಗೆ ಹವ್ಯಕ ಸಂಪ್ರದಾಯದಲ್ಲಿ ಹರಸುವಂತಹ ಹಾಡು ಅಂತ ಹೇಳ್ತೀವಿ, ಅದನ್ನು ಕೂಡ ನೀವು ಕೇಳ್ಬೋದು. ಎರಡೂ ಹಾಡನ್ನು ಕೂಡ ತುಂಬ ಸುಂದರವಾಗಿ ಹಾಡಿದ್ದಾರೆ. ಬನ್ನಿ, ಇವತ್ತಿನ ವಿಡಿಯೋವನ್ನು ನೋಡ್ಬೋದು. ಹಾಗೆ ನಾನಿಲ್ಲಿ ಯಾವುದೇ ರೀತಿಯಾದಂಥ ಸೌಂಡನ್ನು ಕೂಡ ಮ್ಯೂಟ್ ಮಾಡ್ದೇ ಹಾಗೆ ಸೌಂಡನ್ನೆಲ್ಲ ಇಟ್ಟಿದ್ದೀನಿ. ನಾವೆಲ್ಲ ಯಾವ ರೀತಿಯಲ್ಲಿ ಗಲಾಟೆ ಮಾಡಿರ್ತೀವಿ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಶ್ರೀಮನ್ಮಾತೃಪೂಜಾರ್ಥಂ ಆಚಾರ್ಯ ಶ್ರವಣಾಂಚ ಕರಿಷ್ಯೇ. ಓಂ ಗುಣಾನಾಂ ತ್ವಾ ಭವಾಮಹೇ ಕವಿಂ ಕವೀನಾಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಓಂ ಭಗವನ್ ಆವಾಹಯಾಮಿ, ಓಂ ಭಗವನ್ ಆವಾಹಯಾಮಿ, ಓಂ ಭಗವನ್ ಆವಾಹಯಾಮಿ, ಓಂ ಭಗವನ್ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಆವಾಹಯಾಮಿ, ಪೂಜಾ ಕರಿಷ್ಯೆ. ಸಾಧनं ಸಮರ್ಪಯಾಮಿ, ಆವಾಹनं ಸಮರ್ಪಯಾಮಿ, ಆಸनं ಸಮರ್ಪಯಾಮಿ, ಕೈ ಪಾದಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ. ಓಂ ಗಂಧಂ ಸಮರ್ಪಯಾಮಿ. ಓಂ ಗಜಕರ್ಣಕಾಯ ಲಂಬೋದರಾಯ ನಮಃ, ಭಟಾಯ ನಮಃ, ಭಟಾಯ ನಮಃ, ಚಂದ್ರಾಯ ನಮಃ, ಗಜಾನನಾಯ ನಮಃ. ರಾಮಪೂಜಾಂ ಸಮರ್ಪಯಾಮಿ. ನಮೋऽಸ್ತ್ವನಂತಾಯ ಸಹಸ್ರಮೂರ್ತೆ ಸಹಸ್ರಪಾದಾಕ್ಷಿಶಿರೋರುಹಾಯ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ.
ಈಗ.
ಅದು ಕಾಣಿಸ್ಕೊಂಡಿದ್ದೆ ಅಲ್ಲೇ ಸಣ್ಣಕ್ಕಿದ್ದಲ್ಲ.
ಅಲ್ಲ, ನೋಡೋಣ ಯಾರು ಕೊಡಕ್ಕೆ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಸುಬ್ರಾಯಣ್ಣನ ಮನೆ ಗೃಹ ಪ್ರವೇಶದಲ್ಲಿದ್ದೀವಿ. ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ಇಲ್ಲಿ ನೋಡಿ, ಎಲ್ಲರೂ ಸೇರಿದ್ದಾರೆ.
ಎಲ್ಲರೂ ಗಲಾಟೆ ಮಾಡ್ತಾ ಇದ್ದಾರೆ.
ಕಡೆ ಕೋಡಿ ಎಲ್ಲ ಆಯ್ತು, ಮತ್ತೆ ಶಿರಸಿ ಆಯ್ತಾ?
ಶ್ರೀಮದ್ ರಾಧಾರಮಣ ಗೋವಿಂದ ಗೋವಿಂದ. ಎಲ್ಲರಿಗೂ ತೋರಿಸಲ್ಲ. ಗಾಯತ್ರಿ ಛಂದಃ ಶ್ರೀ सा चतुष्पदी ಅಷ್ಟಾಪದಿ ನವಪದಿ ಬಭೂಷೇ ಸಹಸ್ರಾಕ್ಷರಾ ಪರಮೇ ವ್ಯೋಮನ್ ರಾಜಾಧಿರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಸೂರ್ಯಾಪ್ಯಾನಂತರಾಯಾಯ ಸರ್ವಸ್ತೋಮೋತ್ರಾತ್ರೋತ್ತಮ ಭವತಿ. ಸರ್ವಸ್ಯಾಪ್ತ್ಯೈ ಸರ್ವಸ್ಯರಿತಿ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಮಹಾಲಕ್ಷ್ಮೀ ವಿದ್ಮಹೇ ತಸ್ಮೈ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಲೊಕೇಶನ್ ಹೇಳು. ಪ್ರವೀಣ, ಇವರು ಮೀನಾ.
ಓಂ ಸಮರ್ಪಯಾಮಿ, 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 ಓಂ ಋಣರೋಗಾದಿ ದಾರಿದ್ರ್ಯ ಪಾಪಾವಸ್ಥಾನಂ ತಮಃ
ಅದೇ ರಿಪೀಟ್ ಆಗ್ತಾನೆ, ಇಲ್ಲೇ ಇರುತ್ತೆ, ಇಲ್ಲ ಇರುತ್ತಾ?
ಮತ್ತೆ ತುಂಬಿಕೊಂಡು ಹೋಗುದು ಇದ್ದೋಳದು, ತುಂಬಿಕೊಂಡು ಹೋಗುದು.
ಹಾಗೆ ಇಲ್ಲಿ ಊಟಕ್ಕೂ ಕೂಡ ತುಂಬಾ ತರಹದ ಅಡುಗೆಗಳಿದ್ವು, ಎಲ್ಲನೂ ತುಂಬ ರುಚಿಕರವಾಗಿತ್ತು. ಏನೇನು ಅಡುಗೆ ಇತ್ತು ಅನ್ನೋದನ್ನು ಕೂಡ ನೀವು ಇವಾಗ ನೋಡ್ತಾ ಇದ್ದೀರಾ. ಆದರೆ ಪಾತ್ರೆಗಳೆಲ್ಲ ಖಾಲಿ ಆಗ್ತಾ ಇದೆ. ಯಾಕೆಂದರೆ ನಾನು ಊಟಕ್ಕೆ ಅಂತ ಹೋಗೋ ಹೊತ್ತಿಗೆ ಆಲ್ಮೋಸ್ಟ್ ಎಲ್ಲರದ್ದು ಊಟ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಪಾತ್ರೆಗಳಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಇದೆ. ಹಾಗೆ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ನಿಂಗಳನ್ನು ವಿಡಿಯೋ ಮಾಡೋಣ.
ಇದು ಯಾವುದು ಮೈತ್ರಿ ಮಾಡಿದ್ದಲ್ಲ, ಇದು ಇದರಿಂದ ಕಡೆಕೋಡಿ ಸುಬ್ರಾಯಣ್ಣನ ಮನೆಯಲ್ಲಿ ಮಾಡಿದ್ದು, ತಾ ಮಾಡಿದ್ದೇಳಿ ಹಾಕ್ತಾ ಇದ್ದು ಅಷ್ಟೇ.
ಊಟ ಹೆಂಗಿತ್ತು ಹೇಳ್ರೆ? ಊಟ ಹೆಂಗಿತ್ತು ಹೇಳಿ? ಹೇಳ್ತೀಯ ಹೇಳ್ತೀಯ, ಚಲೋ ಇತ್ತು. ಹೇಳು. ಊಟ ಚಲೋ.
ಫೇಸ್ಬುಕ್ ಸೆಲೆಬ್ರಿಟಿಗಳಾದ ಸೀಮಾ ಮತ್ತು ಮೈತ್ರಿ ಎರಡು ದೃಷ್ಟಿಯಿಂದ ಕೆಲಸ ಕೇಳಿ ಬಂದ್ಕೊಂಡು ಅಂತ ಮಾಡ್ತಾ ಇದ್ದಾರೆ ನೋಡಿ.
ಎನರ್ಜಿ ಬೇಡ್ತಾನೆ, ಕೆಲಸ ಮಾಡ್ಲಿ ಎನರ್ಜಿ ಬೇಡ್ದ. ಊಟ ಮಾಡಿದ್ರೆ ಹೆಂಗ್ ಕೆಲಸ ಮಾಡೋದು?
ತಿನ್ನೋದೊಂದೇ ಆಗೋದು, ಎನರ್ಜಿಯಲ್ಲಿಂದ.
ಬಂದ್ ಮಾಡಿ ಸಾಕು.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟವಾದರೆ ನಾನು ಹೇಳಿದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.